ಮಕ್ಕಳೇ, ಇವತ್ತಿನ ತರಗತಿಯಲ್ಲಿ ನಾವು ಸುಲಭವಾಗಿ ಭಾಗಾಕಾರವನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ಒಂದು ಸರಳ ಚಟುವಟಿಕೆ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ನಾನಿಲ್ಲಿ ಈ ಒಂದು ಚಟುವಟಿಕೆಯನ್ನು ಮಾಡೋದಕ್ಕೆ ನಮ್ಮ ಗಣಿತ ಕಿಟ್ನಲ್ಲಿರ್ತಕ್ಕಂತಹ ವಸ್ತುಗಳನ್ನು ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ಓಕೆ, ಇದು ಒಂದು ಎಷ್ಟಕ್ಕೆ ಸಮ? ಇದು ನೂರಕ್ಕೆ ಸಮ, ಹೌದಲ್ವಾ?
ನೂರಕ್ಕೆ ಸಮ.
ನೂರು ಚೌಕಗಳು ಇದರಲ್ಲಿ ಇದಾವೆ. ಇದರಲ್ಲಿ ಇದು ಎಷ್ಟಕ್ಕೆ ಸಮ?
ಹತ್ತಕ್ಕೆ ಸಮ.
ಹತ್ತಕ್ಕೆ ಸಮ. ಇದು ಎಷ್ಟಕ್ಕೆ ಸಮ?
ಒಂದಕ್ಕೆ ಸಮ.
ಒಂದು ಅಥವಾ ಬಿಡಿಗೆ ಸಮ, ಹೌದಲ್ವಾ? ಇದು ಒಂದು ಅಥವಾ ಬಿಡಿಗೆ ಸಮ. ಇವಾಗ ಏನ್ ಮಾಡಬೇಕು? ನನ್ನ ಹತ್ರ ನಾನ್ನೂರ ಐವತ್ತಾರು ರೂಪಾಯಿ ಇದೆ. ಇದನ್ನು ನಾನು ನಾಲ್ಕು ಜನರಿಗೆ ಸಮನಾಗಿ ಹಂಚಬೇಕು. ಓಕೆ, ಒಂದು ಮತ್ತೊಂದು ಅಂಶ ನಾವು ಚೆನ್ನಾಗಿ ನೆನ್ಪಿಟ್ಕೋಬೇಕಾಗಿರುವಂಥದ್ದು, ಕೂಡೋದು, ಕಳೆಯೋದು ಮತ್ತೆ ಗುಣಿಸುವಂತಹ ಮೂಲ ಕ್ರಿಯೆಗಳನ್ನು ನಾವು ಯಾವಾಗಲೂ ಯಾವ ಸ್ಥಾನದಿಂದ ಪ್ರಾರಂಭ ಮಾಡ್ತೀವಿ?
ಬಿಡಿ.
ಯಾವ ಸ್ಥಾನದಿಂದ ಪ್ರಾರಂಭ ಮಾಡ್ತೀವಪ್ಪ?
ಬಿಡಿ.
ಬಿಡಿಯ ಸ್ಥಾನದಿಂದ ಪ್ರಾರಂಭ ಮಾಡ್ತೀವಿ. ಆದರೆ ಭಾಗಾಕಾರವನ್ನು ನಾವು ಯಾವ ಸ್ಥಾನದಿಂದ ಪ್ರಾರಂಭ ಮಾಡಬೇಕು?
ನೂರು.
ನೂರು. ನೂರು ಅಂದರೆ ಈ ಒಂದು ಸಂಖ್ಯೆ ಸಂಖ್ಯೆಯಲ್ಲಿ ನೂರು ಅಂದರೆ ಅತಿ ಹೆಚ್ಚಿನ ಸ್ಥಾನ ಬೆಲೆ ಯಾವುದಿರುತ್ತೋ ಆ ಸ್ಥಾನ ಬೆಲೆಯಿಂದ ನಾವು ಪ್ರಾರಂಭ ಮಾಡಬೇಕು. ಇಲ್ಲಿ ಬಿಡಿಯ ಸ್ಥಾನದಲ್ಲಿ ಆರಿದೆ, ಹತ್ತರ ಸ್ಥಾನದಲ್ಲಿ ಐದಿದೆ, ನೂರರ ಸ್ಥಾನದಲ್ಲಿ ನಾಲ್ಕಿದೆ. ಅಷ್ಟನ್ನು ತಗೊಳ್ತೀನಿ ನಾನು. ನೂರರ ಸ್ಥಾನದಲ್ಲಿ ನಾಲ್ಕಿದೆ, ನಾಲ್ಕನ್ನು ನಾನು ತೆಗೆದುಕೊಂಡಿದ್ದೀನಿ, ಒಂದನ್ನು ಸಪ್ರೇಟ್ ಎತ್ತಿಟ್ಕೊಳ್ತೀನಿ. ಇನ್ನು ಹತ್ತರ ಸ್ಥಾನದಲ್ಲಿ ಎಷ್ಟಿದೆಯಪ್ಪ?
ಐದು.
ಐದಿದೆ. ಒಂದು, ಎರಡು, ಮೂರು, ನಾಲ್ಕು, ಐದಿದೆ. ಇನ್ನು ಬಿಡಿಯ ಸ್ಥಾನದಲ್ಲಿ ಎಷ್ಟಿದೆ?
ಆರು.
ಆರಿದೆ. ಆರು ಬಿಡಿಗಳನ್ನು ತಗೊಳ್ತೀನಿ, ಉಳಿದಿದ್ದನ್ನು ನಾನು ಒಂದು ಕಡೆ ಸೈಡಿಗೆ ಎತ್ತಿಟ್ಕೋತೀನಿ. ಸರಿನಾ? ಮೊದಲಿಗೆ ನಾವು ಯಾವುದರಿಂದ ಸ್ಟಾರ್ಟ್ ಮಾಡಬೇಕು? ನೂರರ ಸ್ಥಾನದಿಂದ ಸ್ಟಾರ್ಟ್ ಮಾಡಬೇಕು, ಹೌದಲ್ವಾ?
ಹೌದು.
ಈಗ ನಾಲ್ಕು ಜನಕ್ಕೆ ಹಂಚಬೇಕಾಗಿರೋದ್ರಿಂದ ನನ್ನ ಹತ್ರ ನಾಲ್ಕುನೂರು ರೂಪಾಯಿ ಏನಿದೆ, ಪ್ರತಿಯೊಬ್ಬರಿಗೂ ಸಹ ನಾನು ಎಷ್ಟೆಷ್ಟು ಕೊಡ್ಬೋದು?
ಒಂದೊಂದು.
ಒಂದು ಅಂದ್ರೆ ಎಷ್ಟಕ್ಕೆ ಎಷ್ಟು ಕೊಡ್ಬೋದು? ಒಂದು ನೂರು. ಒಂದು ಒಂದು ನೂರು ಕೊಡ್ಬೋದು. ಪ್ರತಿಯೊಬ್ಬರಿಗೂ ಎಷ್ಟು ಹಂಚಿಕೆ ಮಾಡಿದೀವಿ?
ಒಂದು
ಒಂದು ನೂರು. ಹಾಗಾದ್ರೆ ನಾಲ್ಕು ಜನರಿಗೂ ನಾವು ಹಂಚಿರುವಂಥದ್ದು ಎಷ್ಟು? ಒಂದು ನೂರು. ಅದಕ್ಕೆ ನಾನು ಯಾವ ಸ್ಥಾನದಲ್ಲಿ, ಭಾಗಲಬ್ಧದ ಸ್ಥಾನದಲ್ಲಿ ಎಷ್ಟು ಬರ್ಕೊಂಡೆ?
ಒಂದು.
ಒಂದು. ಓಕೆ, ಎಷ್ಟು ಜನರಿಗೆ ಹಂಚಿರೋದು? ನಾಲ್ಕು ಜನರಿಗೆ.
ನಾಲ್ಕು.
ಓಕೆ, ಹಾಗಾದ್ರೆ ನನ್ನ ಹತ್ರ ಏನಾದ್ರೂ ಉಳಿದಿದ್ಯಾ?
ಸರಿಯಿಲ್ಲ.
ನೂರರ ಸ್ಥಾನದಲ್ಲಿ ಯಾವ್ದಾದ್ರೂ ಉಳಿದಿದ್ಯಾ ನಮ್ಮ ಹತ್ರ? ಇಲ್ಲ.
ಸರಿಯಿಲ್ಲ.
ಹಾಗಾದ್ರೆ ಏನಾಗುತ್ತದು? ಸೊನ್ನೆ.
ಸೊನ್ನೆ.
ನೆಕ್ಸ್ಟು ಹತ್ತರ ಸ್ಥಾನದಲ್ಲಿ ಇರುವಂತ ಸಂಖ್ಯೆ ಯಾವುದು? ಐದು.
ಐದು.
ಐದು ಅಂದ್ರೆ ಎಷ್ಟು?
ಐವತ್ತು.
ಐವತ್ತಕ್ಕೆ ಸಮ. ಈ ಐವತ್ತನ್ನ ಮತ್ತೆ ನಾಲ್ಕು ಜನರಿಗೆ ಹಂಚಬೇಕು. ನಿಮಗೆ ಚೆನ್ನಾಗಿ ಗೊತ್ತಿದೆ ಐವತ್ತನ್ನ ನಾಲ್ಕು ಜನರಿಗೆ ಸಮನಾಗಿ ಹಂಚೋದಕ್ಕೆ ಆಗಲ್ಲ ಅಂತ. ಆದ್ರೂ ಒಂದ್ಸತಿ ನೋಡೋಣ. ಓಕೆ, ಎರಡೆರಡು ಕೊಡ್ತಾ ಹೋಗ್ತೀನಿ. ಎರಡೆರಡು ಕೊಟ್ರೆ ಆಗುತ್ತಾ? ಕೊನೆ ಕೊನೆಯವ್ರಿಗೆ ಏನೂ ಸಿಗ್ಲಿಲ್ಲ, ಮೂರನೇವ್ರಿಗೆ ಬರೀ ಒಂದು ಸಿಕ್ತು, ಹೌದಲ್ವಾ? ಆ ಕಾರಣದಿಂದ ನಾನು ಒಂದೊಂದನ್ನ ಹಂಚ್ತಾ ಹೋಗ್ತೀನಿ. ಒಂದೊಂದೇ ಹತ್ತತ್ತು ರೂಪಾಯಿ ಕೊಡ್ತಾ ಇದ್ದೀನಿ. ಮೊದಲನೇವ್ರಿಗೆ ಹತ್ತು ರೂಪಾಯಿ, ಎರಡನೇವ್ರಿಗೆ ಹತ್ತು ರೂಪಾಯಿ, ಮೂರನೇವ್ರಿಗೆ ಹತ್ತು ರೂಪಾಯಿ, ನಾಲ್ಕನೇವ್ರಿಗೆ ಹತ್ತು ರೂಪಾಯಿ. ಇನ್ನು ಎಷ್ಟು ಉಳಿದಿದೆ ನನ್ನ ಹತ್ರ?
ಹತ್ತು.
ಅಂದ್ರೆ ಎಲ್ಲರಿಗೂ ಸಹ ನಾನು ಒಂದೊಂದು ಅಂದ್ರೆ ಹತ್ತತ್ತು ರೂಪಾಯಿಗಳನ್ನ ಕೊಟ್ಟಿದ್ದೀನಿ. ಒಂದೊಂದು ಎಷ್ಟಕ್ಕೆ ಸಮ? ಹತ್ತಕ್ಕೆ ಸಮ, ಹೌದಲ್ವಾ?
ಸರ್ ಹೌದು.
ಈಗ ನಾಲ್ಕೊಂದ್ಲಿ ಎಷ್ಟಾಗುತ್ತಪ್ಪ? ನಾಲ್ಕು. ಅಂದ್ರೆ ನಾಲ್ಕು ಜನರಿಗೆ ಹಂಚಿದೀವಿ. ಐದರಲ್ಲಿ ನಾಲ್ಕು ಕಳೆದ್ರೆ ಒಂದು, ಒಂದು ಉಳಿದಿದೆಯಾ ನಮ್ಮ ಹತ್ರ?
ಸರ್ ಹೌದು.
ಓಕೆ, ಇದನ್ನ ನಾವು ಇದು ಹತ್ತು ರೂಪಾಯಿ ಅಲ್ವಾ, ನಾಲ್ಕು ಜನ ಕೊಡ್ಬೇಕಲ್ವಾ?
ಸರ್ ಹೌದು. ಸರ್ ಹೌದು.
ಪೀಸ್ ಪೀಸ್ ಮಾಡಿ ಕೊಟ್ಬಿಡೋಣ.
ಸರ್ ಇಲ್ಲ.
ಕೊಟ್ರೆ ಅದಕ್ಕೆ ಬೆಲೆ ಇರುತ್ತಾ?
ಸರ್ ಇಲ್ಲ.
ಅದಕ್ಕೆ ಏನ್ ಮಾಡ್ತೀನಿ ನಾನು, ಈ ಹತ್ತನ್ನ ಒಂದು ಅಂಗಡಿಗೆ ಕೊಟ್ಟು ಹತ್ತುಗಳನ್ನ ನಾನು ಹತ್ತು ಕಾಯಿನ್ಗಳನ್ನ ಹತ್ತು ಬಿಡಿಗಳನ್ನ ನಾನು ತಗೊಂಡಿದ್ದೀನಿ.
ಚೇಂಜ್ ತಗೋತೀವಿ.
ಆಯ್ತಾ? ಹತ್ತು ಬಿಡಿಗಳನ್ನ ತಗೊಂಡಿದ್ದೀನಿ. ಹತ್ತು ಬಿಡಿಗಳು ಇದೆ. ಜೊತೆಗೆ ಬಿಡಿಯ ಸ್ಥಾನದಲ್ಲಿರ್ತಕ್ಕಂಥ ಆರನ್ನು ಸಹ ನಾನು ಕೆಳಗಡೆ ತಗೊಳ್ತಾ ಇದ್ದೀನಿ. ಒಟ್ಟು ಎಷ್ಟಾಯ್ತು? ಹತ್ತು ಪ್ಲಸ್ ಆರು ಎಷ್ಟಾಯ್ತಪ್ಪ?
ಹದಿನಾರು.
ಹದಿನಾರು ಬಿಡಿಗಳಿದೆ. ಈ ಹದಿನಾರು ಬಿಡಿಗಳನ್ನು ನಾವು ನಾಲ್ಕು ಜನರಿಗೆ ಹಂಚಬೇಕು, ಹೌದಲ್ವಾ? ಹಂಚ್ತಾ ಬರೋಣ. ಓಕೆ, ಸಮನಾಗಿ ಸಿಗುತ್ತಾ ಇಲ್ವಾ ನೋಡೋಣ. ಎಲ್ಲರಿಗೂ ಒಂದೊಂದನ್ನೇ ಕೊಡ್ತಾ ಹೋಗಿ, ಅವಾಗ ಸುಲಭ ಆಗುತ್ತೆ. ಓಕೆ, ಎಲ್ಲರಿಗೂ ಸಿಗುತ್ತಾ ನೋಡೋಣ. ಎಲ್ಲರಿಗೂ ಸಮನಾಗಿ ಸಿಕ್ಕಿದ್ರೆ ಶೇಷ ಏನಾಗಬೇಕು? ಸೊನ್ನೆ. ಏನಾದ್ರೂ ಉಳಿದಿದೆಯಾ ನಮ್ಮ ಹತ್ರ?
ಸರ್ ಇಲ್ಲ.
ಓಕೆ, ನಾಲ್ಕು ಹದಿನಾರನ್ನ ಪ್ರ ಹದಿನಾರಲ್ಲಿ ಪ್ರತಿಯೊಬ್ಬರಿಗೂ ಎಷ್ಟೆಷ್ಟು ಬಂದಿದೆ?
ನಾಲ್ಕು.
ಆ ನಾಲ್ಕನ್ನ ನಾವು ಭಾಗಲಬ್ಧದ ಸ್ಥಾನದಲ್ಲಿ ಬರ್ಕೊಳ್ತೀವಿ. ಒಟ್ಟು ಎಷ್ಟು ಹಂಚಿದೀವಿ ನಾವು?
ಹದಿನಾರು.
ಹದಿನಾರು ಹಂಚಿದೀವಿ. ಇವಾಗ ನಮ್ಮ ಹತ್ರ ಏನಾದ್ರೂ ಉಳಿದಿದ್ಯಾ?
ಸರ್ ಇಲ್ಲ.
ಹಾಗಾದ್ರೆ ಶೇಷ ಎಷ್ಟು ಬಂತು? ಸೊನ್ನೆ. ಹೌದಲ್ವಪ್ಪ? ರೈಟ್. ಹಾಗಾದ್ರೆ ಪ್ರತಿಯೊಬ್ಬರಿಗೂ ಸಹ ಸಿಕ್ಕಿರೋದು ಇಲ್ಲಿ ಎಷ್ಟು ಬಂದಿದೆ?
ನೂರ ಹದಿನಾಲ್ಕು.
ನೂರ ಹದಿನಾಲ್ಕು ಬಂದಿದೆಯಾ ನೋಡಿ. ನೋಡಪ್ಪ ತನ್ಮಯ್, ಬಂದಿದ್ಯಾ? ನೂರ ಹದಿನಾಲ್ಕು ಇದೆಯಾ? ಕೌಂಟ್ ಮಾಡು.
ನೂರು ನೂರ
ಯಾವುದು ನೂರು? ಯಾವುದು ನೂರು?
ಸರಿ ಇದು
ಹಾ, ಆಮೇಲೆ ಹಾ ನೂರು ಪ್ಲಸ್ ಹತ್ತು ನೂರತ್ತು, ಆಮೇಲೆ
ಸರಿ ಇದು ಹತ್ತು. ನೂರ ಹತ್ತು. ಸರಿ ಇವು ಬಿಡಿಗಳು ನಾಲ್ಕು.
ನಾಲ್ಕು, ಒಟ್ಟು ಎಷ್ಟಾಯ್ತು?
ನೂರ ಹದಿನಾಲ್ಕು.
ಪ್ರತಿಯೊಬ್ಬರಿಗೂ ನೂರ ಹದಿನಾಲ್ಕು ಬಂದಿದ್ಯಪ್ಪ? ಸರಿ. ಹಾಗಾದ್ರೆ ನಾನ್ನೂರ ಐವತ್ತನ್ನ ನಾನ್ನೂರ ಐವತ್ತಾರನ್ನ ನಾಲ್ಕು ಜನಕ್ಕೆ ಹಂಚಿದಾಗ ಪ್ರತಿಯೊಬ್ಬರಿಗೂ ಎಷ್ಟು ಬರ್ತಾ ಇದೆ?
ನೂರ ಹದಿನಾಲ್ಕು.
ನೂರ ಹದಿನಾಲ್ಕು ಬರ್ತಾ ಇದೆ. ನೋಡಿ, ಈ ರೀತಿ ಸರಳವಾಗಿ ನಾವು ಏನ್ ಮಾಡಬಹುದು? ಭಾಗಾಕಾರ ಕ್ರಿಯೆಯನ್ನ ಚಟುವಟಿಕೆ ಮೂಲಕ ತಿಳ್ಕೋಬಹುದು. ಜೊತೆಗೆ ಇದನ್ನ ಇವಾಗ ನಾವು ತಾಳೆ ನೋಡೋಣ. ಮಾಡಿರೋದು ಸರಿನಾ ತಪ್ಪಾ ಅನ್ನೋದನ್ನ ತಾಳೆ ನೋಡೋಣ. ತಾಳೆ ನೋಡ್ಬೇಕಾದ್ರೆ ಇಲ್ಲಿ ನಾಲ್ಕು ಅನ್ನೋದೇನಪ್ಪ?
ನಾಲ್ಕು ಅನ್ನೋದು ಭಾಜಕ, ಹೌದಲ್ವಾ?
ಭಾಜಕ.
ನೆಕ್ಸ್ಟ್ ನೂರ ಹದಿನಾಲ್ಕು ಅನ್ನೋದೇನಪ್ಪ?
ಸರ್ ಭಾಗಲಬ್ಧ.
ನೂರ ಹದಿನಾಲ್ಕು ಅನ್ನೋದೇನು?
ಭಾಗಲಬ್ಧ.
ರೈಟ್. ನಾನ್ನೂರ ಐವತ್ತಾರು ಅನ್ನೋದೇನಪ್ಪ?
ಭಾಜ್ಯ.
ಭಾಜ್ಯ. ಇದೇನಪ್ಪ?
ಶೇಷ.
ಸೊನ್ನೆ ಅನ್ನೋದು ಶೇಷ, ಹೌದಲ್ವಾ?
ಸರ್ ಹೌದು.
ಇವಾಗ ಇದನ್ನ ತಾಳೆ ನೋಡೋಣ. ಸುಲಭವಾಗಿ ಇದನ್ನ ನಾವು ತಾಳೆ ನೋಡೋಣ. ತಾಳೆ ನೋಡ್ಬೇಕಾದ್ರೆ ನಾವು ಭಾಗಾಕಾರ ಸೂತ್ರವನ್ನ ನಾವು ತಿಳ್ಕೋಬೇಕು. ಭಾಗಾಕಾರ ಸೂತ್ರ ಎಲ್ಲರಿಗೂ ಗೊತ್ತಿದೆ ಅಲ್ಲಪ್ಪ?
ಸರ್ ಹೌದು.
ಭಾಗಾಕಾರ ಸೂತ್ರ ಹೇಳಿ,
ಭಾಜ್ಯ.
ಯಾವುದು?
ಭಾಜ್ಯ.
ಭಾಜ್ಯ is equal to ಭಾಜಕ
ಭಾಜಕ. ಭಾಗ.
ಭಾಜ್ ಇಂಟು ಭಾಗಲಬ್ಧ
ಇಂಟು ಭಾಗಲಬ್ಧ. ಪ್ಲಸ್ ಶೇಷ.
ಪ್ಲಸ್ ಶೇಷ ಪ್ಲಸ್ ಶೇಷ.
ಶೇಷ.
ಇದನ್ನು ನಾವು ಭಾಗಾಕಾರ ಸೂತ್ರ ಅಂತ ಕರಿತೀವಿ, ಹೌದಲ್ವಾ?
ಸರ್ ಹೌದು.
ಈಗ ಭಾಜಕ ಎಷ್ಟು ಬಂದಿದೆ?
ಸರ್ ಭಾಜಕ ನಾಲ್ಕು.
ನಾಲ್ಕು. ಭಾಗಲಬ್ಧ ಎಷ್ಟಪ್ಪ?
ನೂರ ಹದಿನಾಲ್ಕು.
ನೂರ ಹದಿನಾಲ್ಕು. ಶೇಷ
ಸೊನ್ನೆ.
ಈಗ ನಾಲ್ಕನ್ನ ನೂರ ಹದಿನಾಲ್ಕರ ಜೊತೆ ಗುಣಿಸೋಣ. ನಾಲ್ಕು ನಾಲ್ಕಲಿ ಹದಿನಾರು, ಆರು ದಶಕ ಒಂದು, ನಾಲ್ಕೊಂದ್ಲಿ ನಾಲ್ಕು ಪ್ಲಸ್ ಒಂದು
ಹದಿನಾರು. ನಾಲ್ಕು. ಐದು.
ನಾಲ್ಕೊಂದ್ಲಿ ಪ್ಲಸ್ ಸೊನ್ನೆ.
ನಾಲ್ಕು.
ನಾನ್ನೂರ ಐವತ್ತಾರಕ್ಕೆ ಸೊನ್ನೆ ಕೊಡಿದ್ರೆ ಎಷ್ಟು ಬರುತ್ತೆ?
ನಾನೂರ ಐವತ್ತಾರು.
ವೆರಿ ಗುಡ್, ನಾನ್ನೂರ ಐವತ್ತಾರೇ ಬರುತ್ತೆ. ಭಾಜ್ಯ ನಾನ್ನೂರ ಐವತ್ತಾರೇ ಇದೆ ಅಲ್ವಾ?
ಸರ್ ಹೌದು.
ಇಲ್ಲೂ ನಾನ್ನೂರ ಐವತ್ತಾರು ಬಂದಿದೆ ಅಲ್ವಾ?
ಸರ್ ಹೌದು.
ಹಾಗಾದ್ರೆ ನಾವು ಮಾಡಿರುವಂತ ಲೆಕ್ಕ ಸರಿ.
ಸರಿ.
ಅರ್ಥ ಆಯ್ತಾ ಪುಟ್ಟ ಎಲ್ಲರಿಗೂ?
ಸರ್ ಹೌದು.
ಶೇಷ ಇಲ್ಲಿ ಸೊನ್ನೆ ಬಂದಿದೆ, ಸೊನ್ನೆಯನ್ನ ಕೂಡ್ಕೊಂಡಿದ್ದೀವಿ. ಶೇಷ ಬೇರೆ ಬಂದಿದ್ರೆ ಅದನ್ನ ಕೂಡ್ಕೋಬೇಕಿತ್ತು. ಅರ್ಥ ಆಯ್ತಾ ಎಲ್ಲರಿಗೂ?
ಸರ್ ಹೌದು.
ಈ ರೀತಿ ಸುಲಭವಾಗಿ ನಾವು ಭಾಗಾಕಾರವನ್ನ ಚಟುವಟಿಕೆ ಮೂಲಕ ತಿಳ್ಕೊಬಹುದು. ಯಾರಿಗಾದ್ರೂ ಡೌಟ್ಸ್ ಇದೆಯಾ?
ಸರಿ ಇಲ್ಲ.
ಓಕೆ, ಈ ಥರ ಲೆಕ್ಕಗಳು ಕೊಟ್ಟರೆ ಮಾಡ್ತಿರಲ್ವಾ?
ಸರ್ ಹೌದು.
Okay, thank you.